ಈ ಒಂದು ಟೊಮೊಟೊ ತೋಟದಲ್ಲಿ ಮುಂಚೆ ಈ ರೀತಿ ಬಿಂಗಿ ವೈರಸ್ಸು ಎಲ್ಲ ಗಿಡದಲ್ಲೂ ಇದೇ ರೀತಿ ಇತ್ತು. ಸೊ ನೀವು ನೋಡ್ಬೋದು, ಇದಕ್ಕೆ WELLDONE ಮತ್ತು ವೈರಿಗನ್ನ ಸ್ಪ್ರೇ ಮಾಡಿದಾದಮೇಲೆ ಈ ರೀತಿ ಹೊಸ ಕುಡಿ ಏನು ಬರ್ತಾಯಿದೆ ಅದು ನೀಟಾಗಿ ಬರ್ತಾಯಿದೆ, ನೀವು ನೋಡ್ಬೋದು. ಸೊ ಪ್ರತಿಯೊಂದು ಗಿಡದಲ್ಲೂ ಇದೇ ರೀತಿ ಇದು ವೈರಸ್ಸು ಸ್ಪ್ರೆಡ್ ಆಗಿತ್ತು. ಸೊ ಆದರೆ ಈ ಒಂದು ವೈರಸ್ಗೆ WELLDONE ಮತ್ತು ವೈರಿಗಾನು ಇದು ಕಂಪ್ಲೀಟು ರಾಸಾಯನಿಕ ಮುಕ್ತವಾಗಿರೋಂಥದ್ದು ಹರ್ಬ್ಸ್ ಎಕ್ಸ್ಟ್ರಾಕ್ಟ್ ಪ್ರಾಡಕ್ಟು. ಇದನ್ನು ಸ್ಪ್ರೇ ಮಾಡಿದಾದಮೇಲೆ ಒಂದು 4-5 ಡೇಸ್ ಆದಮೇಲೆ ನೋಡಿದ್ರೆ ಈ ರೀತಿ ಹೊಸ ಕುಡಿ ಏನು ಬರ್ತಾಯಿದೆ ಅದೆಲ್ಲ ನೀಟಾಗಿ ಓಪನ್ ಅಪ್ ಆಗಿ ಬರ್ತಾಯಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಟೊಮೊಟೊ ಬೆಳೆಗಾರರಿಗೆ ಈಗ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ಈ ಒಂದು ಬಿಂಗಿ ವೈರಸ್ಸು. ಪ್ರತಿಯೊಂದು ತೋಟದಲ್ಲೂ ಇದು ಆಲ್ಮೋಸ್ಟ್ ಎಲ್ಲ ರೈತರು ಇದನ್ನು ಫೇಸ್ ಮಾಡ್ತಾನೆ ಇರ್ತಾರೆ. ಸೊ ಇಂಥ ಒಂದು ಸಮಸ್ಯೆಗೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ ಅಂದರೆ, ರಾಸಾಯನಿಕ ಸ್ಪ್ರೇಗಳನ್ನೆಲ್ಲ ಮಾಡ್ಕೊಂಡು ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ ಅಂದರೆ, ಈ WELLDONE ಮತ್ತು ವೈರಿಗನ್ನ ನೀವು ಸ್ಪ್ರೇ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ನೋಡ್ಬೋದು ನೀವು ಯಾವ ರೀತಿ ಇದು ಬರ್ತಾಯಿದೆ ಅಂತ. ಇದು ಒಂದೇ ಸ್ಪ್ರೇ ಆಗಿರೋದು ಇದು. ಸೊ ನೋಡಿ, ಇದೇ ರೀತಿ ಫುಲ್ಲು ಗಿಡ ಎಲ್ಲ ಇದೇ ರೀತಿ ಆಗ್ತಾಯಿತ್ತು ಫಸ್ಟು ಸ್ಟೇಜಲ್ಲಿರುವಂಥದ್ದು ನೋಡಿ ಇದು. WELLDONE ಮತ್ತು ವೈರಿಗನ್ನ ಸ್ಪ್ರೇ ಕೊಟ್ಟಾದಮೇಲೆ ಈ ಗಿಡ ಚೇತರಿಸ್ಕೊಂಡು ನೀಟಾಗಿ ಹೊಸ ಕುಡಿ ಓಪನ್ ಅಪ್ ಆಗಿ ಬರ್ತಾಯಿದೆ. ಈ ರೀತಿ ಸಮಸ್ಯೆಗಳು ನಿಮ್ಮ ತೋಟದಲ್ಲಿ ಹೆಚ್ಚಾಗಿ ಕಾಡ್ತಾ ಇದ್ದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು.